ಆಚರಿಸುವ ಮೂಲಕ ಜನರು ಹೆಚ್ಚಿನ ಜವಾಬ್ದಾರಿ ನೀಡಿದ್ದಾರೆ. ಎಲ್ಲ ಕಡೆ ಜಿಲ್ಲೆಯ ಜನ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು. ಇನ್ನು ಮೂವತ್ತೆಂಟು ಜನರನ್ನ ವಿಮಾನಯಾನದ ಕುರಿತು ಮಾತನಾಡಿದ ಅವರು, ಮೂವತ್ತೆಂಟು ಜನ ಬಂಗಾರಪ್ಪನವರ ಅನುಯಾಯಿಗಳು. ಅವರನ್ನ ವಿಮಾನದಲ್ಲಿ ಕರೆದುಕೊಂಡು ಹೋಗಲಾಗ್ತಾ ಇದೆ. ನಾನು ಅವರನ್ನ ವಿಮಾನ ಏರಿದ್ದೀರಾ ಎಂದು ಕೇಳಿದೆ, ಇಲ್ಲ ಎಂದರು. ಇದರಿಂದ ಅವರನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ಇನ್ನು ಸೊರಬದವರಿಗೆ, ಬೆಂಗಳೂರಿನಲ್ಲಿ ವಾಸ ಮಾಡುವವರಿಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಆಡಳಿತ ಭವನ, ನೀರಾವರಿ ಯೋಜನೆ, ಅನೇಕ ವಿಷಯಗಳನ್ನ ಗಮನಕ್ಕೆ ತಂದಿದ್ದೇನೆ. ಅಧಿಕಾರದಲ್ಲಿದ್ದಾಗ ಕತ್ತೆ ತರ ದುಡಿಯುವಾಗ ಜನ ನಮ್ಮನ್ನ ನೆನಪಿಟ್ಟುಕೊಳ್ತಾರೆ ಅಂತ ಹೇಳಿದ್ರು. ಇನ್ನು ಶರಾವತಿ ಯೋಜನೆ ಕುರಿತು ಮಾತನಾಡಿದ ಅವರು, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ನೀಡಲಾಗ್ತಾ ಇದೆ. ಈ ಕುರಿತು ನಾನು ಅಧಿಕಾರಿಗಳಿಗೆ ತಿಳಿಸಿದ್ದೇನೆ ಎಂದರು. ಇನ್ನು ತ್ರಿಭಾಷಾ ಸೂತ್ರದ ಬಗ್ಗೆ ಎಚ್ಚರಿಕೆಯ ಗಮನ ವಹಿಸಿದ್ದೇನೆ. ಬೆಳಗಾವಿಯಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಸಲಾಗ್ತಾ ಇದೆ. ಈಗ ಕಾನೂನು ಏನಿದೆಯೋ ಅದರ ಮೇಲೆ ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ. ಕನ್ನಡದ ಜೊತೆಗೆ ತ್ರಿಭಾಷಾ ಸೂತ್ರದ ಬಗ್ಗೆ ಎಚ್ಚರಿಕೆಯ ಗಮನ ಹರಿಸಬೇಕಾಗಿದೆ. ಹೊರಗಡೆಯಿಂದ ಬರುವ ಜನರಿಗೆ ಕನ್ನಡ ಹೇರಿಕೆಯಾಗಬಾರದು. ಇದು ತಾಂತ್ರಿಕ ಸಮಸ್ಯೆ ಇದೆ. ಏಕಾಏಕಿ ಹಿಂದಿಯನ್ನ ತಿರಸ್ಕರಿಸಲು ಬರಲ್ಲ. ಎಲ್ಲ ಭಾಷೆಗಳನ್ನ ಕಲಿ ಎಲ್ಲರೂ ಕಲಿಯಲೇಬೇಕು. ಆದರೆ ಕನ್ನಡಕ್ಕೆ ಪ್ರಾಧಾನ್ಯತೆ ಹೆಚ್ಚು ನೀಡಬೇಕು ಎಂದರು. ಇನ್ನು ರಾಜಕೀಯ ವಿಷಯ ಕುರಿತು ಬಾಯಿಗೆ ಜಿಪ್ ಹಾಕಿಕೊಂಡಿರುವೆ ಎಂದು ಸಚಿವ ಮಧು ಬಂಗಾರಪ್ಪ ತಿಳಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಡಿಕೆಶಿ ಬಿಜೆಪಿಗೆ ಹೋಗುವ ವಿಚಾರದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಬಾಯಿ ಮುಚ್ಚಿಕೊಂಡು ಕೆಲಸ ಮಾಡಿ ಎಂದು ಸೂಚಿಸಿದ್ದಾರೆ. ಹಾಗಾಗಿ ರಾಜಣ್ಣ, ಡಿಕೆಶಿ ನನ್ನನ್ನು ಸೇರಿದಂತೆ ರಾಜಕೀಯ ವಿಚಾರದ ಬಗ್ಗೆ ಬಾಯಿಗೆ ಜಿಪ್ ಹಾಕಿಕೊಂಡಿದ್ದೇನೆ ಎಂದರು. ಇನ್ನು ಈಗ ವಿದ್ಯುತ್ ಬೇಡಿಕೆ ಮೇಲೆ ಒತ್ತಡ ಇದೆ. ಇದಕ್ಕಾಗಿ ವಿದ್ಯುತ್ ಗ್ರಿಡ್ ಸ್ಥಾಪನೆ ಮಾಡಲಾಗ್ತಾ ಇದೆ. ಶರಾವತಿ ಪಂಪ್ಸೆಟ್ ಸ್ಟೋರೇಜ್ ಬಗ್ಗೆ ಪರಿಸರಕ್ಕೆ ಹಾನಿಯಾಗದಂತೆ ಯೋಜನೆ ಮಾಡಲಾಗುವುದು ಎಂದರು. ಇನ್ನು ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ ವಿಚಾರದ ಬಗ್ಗೆ ಗಮನ ಹರಿಸಬೇಕಾಗಿದೆ. ಕಾನೂನು ಸುವ್ಯವಸ್ಥೆಯ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ಮಂತ್ರಿಗಳು, ಆಯಾ ಜಿಲ್ಲೆಯ ಸಿಇಒ, ಎಸ್ಪಿ ಹಾಗೂ ಡಿಸಿಗೆ ಸಂಪೂರ್ಣ ರಕ್ಷಣೆಗಾಗಿ ಸೂಚನೆ ನೀಡಲಾಗುವುದು. ಏನಾಗಲಿದೆ ಎಂದು ಕಾದು ನೋಡೋಣ ಎಂದು ತಿಳಿಸಿದರು. ಇನ್ನು ಒಂದನೇ ತರಗತಿ ವಯಸ್ಸಿನ ಮಿತಿ ಕುರಿತು ಅದು ಕೋರ್ಟ್ನಲ್ಲಿದೆ, ಅದರ ಬಗ್ಗೆ ನಾನು ಪ್ರಸ್ತಾಪ ಮಾಡಲ್ಲ ಅಂತ ಹೇಳಿದರು.
ಎಲ್ಲ ಕಡೆನೂ ಅಷ್ಟೇ ಬೆಳಗ್ಗೆಯಿಂದ ನಿನ್ನೆ ಆ್ಯಕ್ಚುಲಿ ಸಿರ್ಸಿಯಿಂದ ಸ್ಟಾರ್ಟ್ ಆಯಿತು. ನಿನ್ನೆ ರಾತ್ರಿ ಸಿರ್ಸಿಯಲ್ಲಿ, ಅಲ್ಲೂ ಕೂಡ ಕಾರವಾರದಿಂದ ಕುಮಟಾ ಆ ಕಡೆಯಿಂದ ಎಲ್ಲ ಬಂದಿದ್ದರು. ಮತ್ತು ಬೆಳಗ್ಗೆ ನಾಲ್ಕು ಮುಕ್ಕಾಲಿಗೆ ಎದ್ದು ಕುಪ್ಟೂರಿಗೆ ಹೋಗಿ, ಕುಪ್ಟೂರು ಮತ್ತು ದಾರಿ ಉದ್ದಕ್ಕೂ ಬಂಗಾರಧಾಮ, ಕಾಗೋಡು ತಿಮ್ಮಪ್ಪಾಜಿಯವ್ರನ್ನ, ಮತ್ತು ಈ ನಿಮ್ಮ ಸಾಗರದಿಂದ ಇಲ್ಲಿವರೆಗೂ, ಮತ್ತು ಇಲ್ಲಿ ರೋಡಲ್ಲಿ ಇಲ್ಲಿ ಎಲ್ಲಿ ನೋಡಿದ್ರೂ ಒಂಥರ ಹಬ್ಬದ ವಾತಾವರಣ, ಖುಷಿ, ಸಂತೋಷ ಆಗುತ್ತೆ. ಮತ್ತು ಇನ್ನು ರೆಸ್ಪಾನ್ಸಿಬಿಲಿಟೀಸು, ಜವಾಬ್ದಾರಿನೂ ಜಾಸ್ತಿ ಕಾಣಿಸ್ತಾ ಇದೆ, ಇಲ್ಲ ಅಂತ ಹೇಳಲ್ಲ. ಯಾಕೆಂದರೆ ಜವಾಬ್ದಾರಿ ಅಭಿಮಾನ ಇದೆ ಅಂತ ಹೇಳಿದರೆ ಜವಾಬ್ದಾರಿ ಅದು ಸಮೇತ ಬರ್ತದೆ. ಆ ಜವಾಬ್ದಾರಿ ತಗೋತೀನಿ, ಒಳ್ಳೆ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿನೂ ಕೂಡ ನಾನು ಮಾಡ್ತೀನಿ. ಇದಾದಮೇಲೆ ಫ್ಲೈಟಲ್ಲಿ ಹಾಂ ಹೋಗಿ ಅಲ್ಲಿ ಹಾಂ ಎಸ್ ಬಂಗಾರಪ್ಪ ಅವ್ರನ್ನ ಎಲ್ಲರನ್ನೂ ಅಭಿಮಾನಿಗಳು ಕರ್ಕೊಂಡು ಹೋಗೋದು ಕಷ್ಟ. ಈ ದೇಶದಲ್ಲಿರೋ ಎಲ್ಲ ಪ್ಲೇನು ಬೇಕಾಗುತ್ತೆ. ಇದರಲ್ಲಿ ಎಷ್ಟು ಸೀಟ್ ಸಿಕ್ಕೋ ಗೊತ್ತಿಲ್ಲ, ಅಷ್ಟು ಎಲ್ಲದನ್ನೂ ಕೂಡ ಮಾಡಿದ್ದಾರೆ. ಸುಮಾರು ಮೂವತ್ತೆಂಟು ಜನರು ಅವರೆಲ್ಲ. ಸಿ, ನಾವು ಒಂದು ಅರ್ಥ ಮಾಡ್ಕೋಬೇಕು, ನಾನು ಸಂತೋಷ ಇದ್ದೀನಿ, ಅವ್ರು ನನಗೆ ಬಂದು ಹಬ್ಬ ಹುಟ್ಟಿದಬ್ಬ ಆಚರಿಸೋದಕ್ಕೆ ಹೇಳೋದಕ್ಕೇ ಎಷ್ಟು ಖುಷಿಯಿಂದ ಹೇಳ್ತಾರೆ. ಆದರೆ ನಾವೇನಾದ್ರು ಇವತ್ತು ಈ ಖುಷಿಯಾದ ವ್ಯವಸ್ಥೆಯಲ್ಲಿದ್ದೀವಿ, ಒಂದು ಕಾರಲ್ಲಿ ಓಡಾಡ್ತಾ ಇದ್ದೀವಿ, ಪ್ಲೇನ್ ನಾವು ಕೂಡ ಹತ್ತಿ ಓಡಾಡ್ತಕ್ಕಂಥ ಒಂದು ಶಕ್ತಿ ಕೊಟ್ಟಿದ್ರೆ ಅದು ಈ ಬಂಗಾರಪ್ಪಾಜಿಯವರ ಅನ್ಯಾಯಿಗಳು. ಅವರು ಎಲ್ಲ ಹೋರಾಟ ಮಾಡಿ ಹಗಲು ರಾತ್ರಿ ದುಡಿದು ಬಂಗಾರಪ್ಪಾಜಿಯವ್ರಿಗೆ ಶಕ್ತಿ ಕೊಟ್ಟರು. ಬಂಗಾರಪ್ಪಾಜಿಯವರ ಹೆಸರಲ್ಲಿ, ಅವ್ರ ನಡೆಯಲ್ಲಿ, ಅವ್ರ ಹಾದಿಯಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರಿಗೇನೋ ಒಂದು ನಮಗೆ ವಿಶ್ ಮಾಡಿದೆ. ಆವಾಗ ನಾನು ಅಂದ್ಕೊಂಡೆ, ಕೆಲವ್ರು ಮುಖಂಡರಿಗೆ ಹೇಳಿದೆ ಬನ್ನಿ ಎಲ್ಲರೂ ಪ್ಲೇನಲ್ಲಿ ಹೋಗೋಣ ಅಂತ. ಅವರಿಲ್ಲ ಬೇಡ ಅಂದರು. ಆಮೇಲೆ ಏನಾದ್ರು ಮಾಡಬೇಕಲ್ಲ ಅಂತ ಹೇಳಿದಾಗ ನನಗೆಲ್ಲ ಒಂದು ರೀತಿಯಲ್ಲಿ ಇವ್ರನ್ನೆಲ್ಲ ಕರ್ಕೊಂಡು ಹೋದರೆ ಮೋಸ್ಟ್ಲಿ ನಮ್ಮ ತಂದೆಯವ್ರ ಜೊತೆಗೆ ನಾನು ಪ್ರಯಾಣ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಭಾವನೆ ಆಗಬೇಕು. ಸೊ ಅದಕ್ಕೆ ಕೇಳಿದೆ ಬೆಳಗ್ಗೆ ಎಲ್ಲ ಪಾಪ ಬಂದಿದ್ರಲ್ಲಿ ಬಂಗಾರಧಾಮದಲ್ಲಿ, ಪ್ಲೇನ್ ಹತ್ತಿದ್ರ ಅಂದೆ, ಇಲ್ಲ ಅಂದರು. ಸಾಹೇಬ್ರು ಕರೆದಿದ್ರು ಡೆಲ್ಲಿಗೆ ಹೋಗೋಕ್ಕೆ, ನಾವೇ ಹೆದರಿ ಹೋಗಲಿಲ್ಲ ಅವಾಗ ಅಂದರು. ಅದಾದಮೇಲೆ ಕೇಳಿದೆ ಪ್ಲೇನ್ ನೋಡಿರ ಅಂತ, ಹಾಗೆ ದೂರದಲ್ಲಿ ಹಿಂಗೆ ಹಿಂಗೆ ನೋಡೇನಿ ಅಂದರು. ಸೊ ನನಗನ್ಸುತ್ತೆ it's not a very big aircraft ಇದು, ಬಟ್ ಹೋಗಬೇಕು, ಅವ್ರ ಜೊತೆಗೆ ಆ ಅನುಭವನ ಪಡಿಬೇಕು, ಹೆಂಗಿರುತ್ತೆ ಅದನ್ನು ಮಾಡಬೇಕಾಗತ್ತೆ. ಖುಷಿ ಆಗುತ್ತೆ. ನಾನು ಹೇಳಿದ್ನಲ್ಲ, ಇದೆಲ್ಲ ಜವಾಬ್ದಾರಿ, ನಾವೆಲ್ಲ ಹಂಚ್ಕೊಳ್ಬೇಕಾಗತ್ತೆ, ಸಂತೋಷ ಹಂಚ್ಕೊಳ್ಬೇಕಾಗತ್ತೆ. ಇದಾದಮೇಲೆ ಬೆಂಗಳೂರಲ್ಲಿ ಎರಡು ಕಡೆ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಸೊರಬದವರು ಒಂದು ಊಟ ಇಟ್ಕೊಂಡಿದ್ದಾರೆ ಅಲ್ಲಿ ಬೆಂಗಳೂರಲ್ಲಿ. ಅಲ್ಲೇ ಸೊರಬದವ್ರು ಯಾರು ಬೆಂಗಳೂರಲ್ಲಿ ವಾಸಿಸ್ತಾ ಇದ್ದಾರೆ ಅವರೆಲ್ಲ ಬಂದು ಹೋಗಿ ಅಂದರು. ಸೊ ನಾನು ಶಿವಣ್ಣವ್ರಿಗೂ ಮಾತಾಡಿದೆ, ಶಿವಣ್ಣವ್ರಿಗೆ ಒಂದು ಹತ್ತು ನಿಮಿಷ ಬಂದು ಹೋಗಿ ಅಂತ. ಶಿವಣ್ಣರಿಲ್ಲ ನಾನು ಬರ್ತೀನಿ ಅಂದರು. ಬ ಯಾಕೆಂದರೆ ಅವರು ಮೊನ್ನೆ ಒಂದು ಊಟ ಇಟ್ಕೊಂಡಿದ್ರು ಸೊರಬದವರು, ಆ ಟೈಮಲ್ಲಿ ಶಿವಣ್ಣವ್ರಿಗೆ ಟ್ರೀಟ್ಮೆಂಟಲ್ಲಿದ್ದರು, ಬರಲಿಲ್ಲ. ಏ ಈಗ ನಾನು ಬರ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಮತ್ತಿನ್ನೇನಿಲ್ಲ, ಸಂತೋಷ. ನಾಳೆಯಿಂದ ಅಸೆಂಬ್ಲಿ ಸ್ಟಾರ್ಟ್ ಆಗುತ್ತೆ. ಆ ಬ್ಯುಸಿಯಲ್ಲಿ ಕೆಲಸ ಕಾರ್ಯಗಳನ್ನು ನಮ್ಮ ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ನನ್ನ ಇಲಾಖೆಯನ್ನು ಕೆಲಸ.
ಹದಿನೇಳನೇ ಬಾರಿ ಹದಿನೇಳನೇ ಬಾರಿಗೆ ಬಜೆಟ್ ಮಂಡನೆ ಮಾಡ್ತಿದ್ದಾರೆ.
ಹೌದು, ಇದೊಂದು ರೆಕಾರ್ಡ್ ಬ್ರೇಕು, ಅನುಭವ. ಆರ್ಥಿಕ ಪ್ರೆಷರ್ ಇದೆ, ಇಲ್ಲ ಅಂತ ಹೇಳಲ್ಲ. ಅದನ್ನು ಸಮರ್ಥಕವಾಗಿ ನಡೆಸ್ತಕ್ಕಂಥ ಶಕ್ತಿ ಮಾನ್ಯ ಸಿದ್ದರಾಮಯ್ಯ ಅವರಿಗಿದೆ, ನಮಗೂ ವಿಶ್ವಾಸ ಇದೆ. ಮತ್ತು ಹೋದ ವರ್ಷ ಜಾಸ್ತಿ ಕೊಟ್ಟರು ನನ್ನ ಇಲಾಖೆಗೆ. ಈ ಸತಿ ಇನ್ನೂ ಕೂಡ ನಾನು ಕೆಲವು ಯೋಜನೆಯನ್ನು ಹಾಕ್ಕೊಂಡಿದ್ದೀನಿ, ಅದು ಗೊತ್ತಾಗುತ್ತೆ ಏಳನೇ ತಾರೀಕಿಗೆ ತಮಗೆ. ಮಕ್ಕಳ ಒಂದು ಶೈಕ್ಷಣಿಕವಾಗಿ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ.
ಶಿವಮೊಗ್ಗದ ನಿರೀಕ್ಷೆಗಳು.
ಇಲ್ಲ, ಶಿವಣ್ಣ ಶಿವಮೊಗ್ಗದ ಮೊನ್ನೆ ಹೇಳಿದೆ ನಾನು, ಆಡಳಿತ ಭವನ ಮತ್ತು ಕೆಲವು ನೀರಾವರಿ ಇನ್ನೂ ಇನ್ಕಂಪ್ಲೀಟ್ ಇದ್ದಾವೆ. ಈಗ ದಾರಿಯಲ್ಲಿ ಬರ್ಬೇಕಾದ್ರೆ ಹಾರದ ಜೊತೆ ಅರ್ಜಿನೂ ಬಂದವು, ಅವೆಲ್ಲ ಆಗೋಗಿದೆ ಕೆಲಸ, ಕೆಲವು ಚಿಕ್ಕ ಪುಟ್ಟ ಅದೆಲ್ಲ ಮಾಡಬೇಕು. ಯಾಕೆಂದರೆ ಮಲೆನಾಡು ಭಾಗದಲ್ಲಿ ನಾವು ನೀರಿಗೆ ಹಾಹಾಕಾರ ಮಾಡಬಾರ್ದು. ಎಷ್ಟು ನಮ್ಮ ರಿಸೋರ್ಸಸ್ ಇದೆ ಅದನ್ನು ನಾವು ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗುತ್ತೆ. ಅದನ್ನಾಗಲೇ ಇಂಜಿನಿಯರ್ಸ್ ಜೊತೆಗೆ ನಾನು ಹೇಳಿದ್ದೀನಿ, you have to go into the depth. ಎಷ್ಟೊಂದು ನಮಗೆ ಗೊತ್ತಿರಲ್ಲ, ಅವ್ರು ಇನ್ನೂ ಚೆನ್ನಾಗಿ ನಮಗೆ ಸಹಕಾರ ಮಾಡಬೇಕು. ಅಧಿಕಾರ ಇದ್ದಾಗ ಕತ್ತೆ ಥರ ದುಡಿದು ಆ ಸೇವೆ ಮಾಡಿಬಿಟ್ರೆ ನಾಳೆ ಅವರು ನೆನ್ಪಿಟ್ಕೊಳ್ತಾರೆ. ಅದಕ್ಕೆ ನಾನಂತೂ ರೆಡಿ ಇದ್ದೀನಿ. ಮತ್ತು ಮತ್ತೆ ಪದೇ ಪದೇ ಹೇಳ್ತೀನಿ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಶರಾವತಿ ಸಂತ್ರಸ್ತರು ಏನಿದ್ದಾರೆ, ಇನ್ನು ಸಂತ್ರಸ್ತರಲ್ಲ, ಅವರಿಗೆ ಉತ್ತರವನ್ನು ಕೂಡ ಕೊಡ್ತಕ್ಕಂಥ ವ್ಯವಸ್ಥೆ ಕೇಂದ್ರ ಸರ್ಕಾರದವರು ಮಾಡ್ತಾ ಇದ್ದಾರೆ. ಮತ್ತು ನ್ಯಾಯಾಲಯನೂ ಕೂಡ ಒಂದು ಸ್ಪಂದಿಸ ನಮಗೆ ಒಳ್ಳೆ ರೀತಿಯಲ್ಲಿ ದಾರಿ ತೋರಿಸಿದ್ದಾರೆ. ನಾವಂತೂ ನಮ್ಮ ರಾಜ್ಯ ಮಟ್ಟದಲ್ಲಿ ನಾವು ಕೆಲಸವನ್ನು ಕೂಡ ನಾವು
ಸರ್, ಎಚ್ ಡಿ ಕೋಟೆಯಲ್ಲಿ ಶಾಲೆ ಮುಖ್ಯ ಶಿಕ್ಷಕ ಮ-
ಸರ್ ಈಗ ಸರ್ ಸರ್
ಇಲ್ಲ, ಅದನ್ನು ಅದನ್ನು ಬಂತು, ಅದನ್ನು ನಾನು ಭಾಳ ಸೀರಿಯಸ್ ಆಗಿ ನಾನು ಅದನ್ನ ತಗೊಳ್ತಾ ಇದ್ದೀನಿ.
ಮಕ್ಕಳಿಗೆ ಲೈಂಗಿಕ ಕಿರುಕುಳ ಮಾಡಿದೆ
ಅದನ್ನು ಎಲ್ಲ ಥರದ ತನಿಖೆ ಮಾಡಿ, ಆಮೇಲೆ ಇದೆಲ್ಲ ಇದರಲ್ಲೆಲ್ಲ ನಾನು ಹಿಂದೆ ಮುಂದೆ ನೋಡಲ್ಲ. ಏನು ತಪ್ಪಾಗಿದೆ, ಯಾರೂ ಅವರನ್ನು ರಕ್ಷಣೆ ಮಾಡೋದಕ್ಕಾಗೋದಿಲ್ಲ, ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ತಪ್ಪಾದರೆ ಅವರಿಗೆ ಕಾನೂನುಬದ್ಧವಾಗಿ ಶಿಕ್ಷೆಯನ್ನು ಏನಾಗಬೇಕೋ ಅದಾಗ್ತದೆ. ಅದು ನಂಗೆ ಬೆಳಗ್ಗೆನೇ ಗೊತ್ತಾಯ್ತು. ಗೊತ್ತಾದ ತಕ್ಷಣ ನಾನು ಅಧಿಕಾರಿಗಳಿಗೆ ಹೇಳ್ಬಿಟ್ಟಿದ್ದೆ.
ಸರ್ ಈಗ ರಾಜ್ಯ ರಾಜ್ಯಾದ್ಯಂತ ಕೋಳಿ ಜ್ವರಗಳ ಇದು ಪತ್ತೆ ಆಗಿದೆ ಸರ್.
ಹಾಂ,
ಹಕ್ಕಿ ಜ್ವರ,
ಹಾಗಾಗಿ ಮಕ್ಕಳಿಗೆ ಮೊಟ್ಟೆ ಕೊಡೋ ನಿಟ್ಟಿನಲ್ಲಿ ಅದನ್ನು
ಹಕ್ಕಿ ಜ್ವರ.
ಇಲ್ಲ ಇಲ್ಲ, ಮೊಟ್ಟೆಗೆ ಕೋಳಿಗೆ ಡಿಫ್ರೆನ್ಸ್ ಇರ್ತದೆ.
ಸ್ಥಗಿತಗೊಳಿಸುವಂತ ಯಾವ್ದಾದ್ರು ಯೋಚನೆ?
ಅದು ನನಗೆ ಗೊತ್ತಿರೋ ಪ್ರಕಾರ ನನ್ನ ಭಾವನೆಯಲ್ಲಿ ಹೋದ ಸತಿ ಎಲ್ಲ ಮುಂಚೆ ಎಲ್ಲ ಆದಾಗ ನಾವು ಮೊಟ್ಟೆ ಎಲ್ಲ ತಿಂತಾಯಿದ್ವಿ, ಏನು ಪರವಾಗಿಲ್ಲ. ಕೆಲವರು ಕೋಳಿನೂ ತಿಂತಾಯಿದ್ವಿ. ಆ ಡಿಸೀಸ್ ಅದಕ್ಕಿರ್ಬೇಕು, ಆ ವ್ಯಾಪ್ತಿಯಲ್ಲಿ ಇರ್ತದೆ. ಅದನ್ನು ಅನ್ಸುತ್ತೆ ಹೆಲ್ತ್ ಡಿಪಾರ್ಟ್ಮೆಂಟು ಅದನ್ನು ಜವಾಬ್ದಾರಿಯನ್ನು ಅದು ತಗೊಳ್ತದೆ. ರಿಪೋರ್ಟ್ ಮೇಲೆ ನಾವು ಮಾಡ್ತೀವಿ. ಹಾಗೇನಾದ್ರು ಇದ್ದರೆ ನಾವು ಹುಷಾರಾಗಿರ್ತೀವಿ.
ಸರ್, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸರ್, ಏಜ್ ಲಿಮಿಟ್ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಏಜ್ ಲಿಮಿಟ್.
ಅಲ್ಲ, ಸಿಕ್ಸ್ ಸಿ ಅದು ಕೋರ್ಟಲ್ಲಿ ಇರೋದ್ರಿಂದ ಯಾರು ಕೋರ್ಟಿಗೆ ಹೋಗಿದ್ರು ಮತ್ತು ಅವ್ರು ಕೋರ್ಟಿಂದನೇ ತರಬೇಕಾಗತ್ತೆ. ಅದು ನಾನು ಕೋರ್ಟ್ ಇದನ್ನು ಪಾಲನೆ ಮಾಡಬೇಕಾಗತ್ತೆ. ನಾನು ಹೊಸ ನಾನು ಕಾನೂನು ಮಾಡೋದಕ್ಕಾಗೋದಿಲ್ಲ ಕೋರ್ಟ್ ವಿರುದ್ಧ.
ಇದು
ಅದು
ಸರ್. ಆಮೇಲೆ ಕರೆಂಟಿನ ಸಮ
ತ್ರಿಭಾಷಾ ತ್ರಿಭಾಷಾ ಸೂತ್ರದ ಬಗ್ಗೆ ನಮ್ಮಲ್ಲಿ ಏನಾದರೂ ತ್ರಿಭಾಷಾ ಸೂತ್ರ, ರಾಜ್ಯದಲ್ಲಿ ತ್ರಿಭಾಷಾ ಸೂತ್ರ ಬರುತ್ತಾ?
ಹಾಂ ಹಾಂ ಇಲ್ಲ, ಅದು ಚರ್ಚೆ ಮಾಡ್ತಾ ಇದ್ದಾರೆ. C S C P N E P ಈ ಕ್ಲಾಶ್ ಆಗ್ತಕ್ಕಂಥದ್ದು ಏನಿದೆ, ನಾವು ಎಸ್ ಸಿ ಪಿ ಅಂತೇಳಿ ಏನು ಹೇಳ್ತಾ ಇದ್ದೀವಿ, ಮತ್ತು ಏನು ಮುಂಚೆ ಇತ್ತು ಕಲಿಕೆಯಲ್ಲಿ ಅದು ಮಾತ್ರ ಇರ್ತದೆ, ಅದು ಬಿಟ್ಟು ಇನ್ನೇನಿಲ್ಲ. ಆಮೇಲೆ ಹುಷಾರಾಗಿ ನೋಡಬೇಕಾಗುತ್ತೆ. ನಮಗೇನಾದ್ರು ಬೇರೆ ರೀತಿಯಲ್ಲಿ ಹೇರ್ತಕ್ಕಂಥ ಭಾಷೆ ಹೇರ್ತಕ್ಕಂಥದ್ದು ನೋಡಿದಾಗ ನಾವು ಹುಷಾರಾಗಿರ್ಬೇಕು. ಹಾಗೆ ನಮ್ಮ ಕನ್ನಡನ ಯಾವುದೇ ಕಾರಣಕ್ಕೂ ಅದನ್ನ ವೀಕ್ ಮಾಡೋದಕ್ಕೆ ಯಾವುದೇ ಸಂದರ್ಭದಲ್ಲಿ ಈಗಾಗಲಿ ಮುಂದಾಗಲಿ ಅದು ಚಾನ್ಸೇ ಇಲ್ಲ, ಅದನ್ನು ಮಾಡೋದಿಲ್ಲ.
ಸರ್, ಅನ್ನಭಾಗ್ಯದಲ್ಲಿ ಅನ್ನಭಾಗ್ಯಕ್ಕೆ ಅಕ್ಕಿ ಕೊಡ್ತಿದ್ದಾರೆ, ಫೆಬ್ರವರಿ ಸೇರಿಸಿ ಅಕ್ಕಿ ಕೊಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ.
ಹಾಂ, ಅದನ್ನು ಯಾಕೆಂದರೆ ಮುಂಚೆ ಅಕ್ಕಿ ಕೊಡಲ್ಲ ಅಂಥೇಳಿ ಇವರೇ ಹೇಳಿದರು, ನಿಮಗೆ ಗೊತ್ತು.
ದುಡ್ಡು ದುಡ್ಡು ಕೊಟ್ಟು
ನಾವು ದುಡ್ಡು ಕೊಡ್ತಾ ಇದ್ವಿ, ಈಗ ಅಕ್ಕಿ ಕೊಡ್ತಾರೆ ಅಂತ ಹೇಳಿದಾಗ ನಾವು ಹೇಳಿಕೆ ಮಾಡಿದಾಗ ಅದು ಕ್ಯಾಬಿನೆಟಲ್ಲಿ ಒಂದು ಚರ್ಚೆ ಆಯಿತು. ಅದನ್ನು ಏನು ತೀರ್ಮಾನ ಮಾಡ್ತಾರೆ ಅದನ್ನು ಬದ್ಧವಾಗಿ.
ಸರ್,
ಯಾಕೆಂದರೆ
ಕರೆಂಟಿನ ಸಮಸ್ಯೆ ತುಂಬಾ ಇದೆ.
ಜಿಲ್ಲಾದ್ಯಂತ ಲೋ
ಹಾಂ
ಕರೆಂಟ್ ತ್ರೀ ಫೇಸ್ ಕರೆಂಟ್ ಬರ್ತಾ ಇಲ್ಲ,
ಲೋಡ್ ಶೆಡ್ಡಿಂಗ್ ಜಾಸ್ತಿ ಆಗ್ತಾ ಇದೆ ಸರ್.
ಹಾಂ ಇಲ್ಲ,
ರೈತರಿಗೆಲ್ಲ ತುಂಬಾ ತೊಂದರೆ ಆಗ್ತಾ
ಲೋಡ್ ಶೆಡ್ಡಿಂಗ್.
ಅದು ಏನಾಗಿದೆ
ಇದೆ.
ಲೋಡ್ ಶೆಡ್ಡಿಂಗ್.
ಈ ಸತಿ ಓವರ್ಲೋಡ್ ಯಾಕೆ ಆಗ್ತಾ ಇದೆ ಅಂದರೆ, ಹೋದ ಸತಿ ಬರಗಾಲ ಆಯಿತು, ರೈತರು ಈ ಬೇಸಿಗೆ ಬೆಳೆಯನ್ನು ಆ್ಯಕ್ಟಿವಿಟಿ ಏನಿತ್ತು ಕಮ್ಮಿ ಇತ್ತು. ಓಕೆ, ಈ ಸತಿಗೆ ಎಲ್ಲರೂ ಎಣ್ಣೆ ಬೆಳೆ ಹಾಕೋದ್ರಿಂದ ಥ್ರಸ್ಟು ಒತ್ತಡ ಜಾಸ್ತಿ ಇದೆ. ಅದು ನನ್ನ ಕ್ಷೇತ್ರದಲ್ಲಿ ಎಲ್ಲದೂ ಇದೆ. ಇದಕ್ಕೆಲ್ಲ ಏನಂದರೆ ಈ ಗ್ರಿಡ್ ನಡಿಬೇಕಾದ್ರೆ ಗ್ರಿಡ್ ನಡಿ ನಡಿ ಈ ಗ್ರಿಡ್ಗಳ ಕೆಲಸ ಆಗಿಬಿಟ್ರೆ ಆವಾಗ ನಿಮಗೆ ಒತ್ತಡ ಕಮ್ಮಿ ಆಗುತ್ತೆ. ಆಮೇಲೆ ಪವರ್ ಜನ್ರೇಷನ್ ಶರಾವತಿಯಲ್ಲಿ ಅಲ್ಲೂ ಕೂಡ ಪರಿಸರವಾದಿಗಳು ಕೆಲವು ವಿಚಾರಗಳನ್ನು ತಂದಿದ್ದಾರೆ. ಅವರಿಗೆಲ್ಲ ಮನವರಿಕೆ ಮಾಡಿ ಇದೆಲ್ಲ ಬಂದುಬಿಟ್ರೆ ಬರಬೇಕಲ್ಲ, ಸೋಲಾರು, ರಿನ್ಯೂಬಲ್ ಎನರ್ಜಿ, ಬರೀ ನಾವು ಕೋಲು ಡೀಸೆಲು ಇದನ್ನೆಲ್ಲ ಮಾಡಿದರೆ ಮತ್ತು ಪೊಲ್ಯೂಷನ್ ಎಲ್ಲ ಬರ್ತದೆ. ಅದನ್ನು ಇಲಾಖೆಯವರು ತಗೊಳ್ತಾರೆ. ಮೊನ್ನೆ ಜಾರ್ಜ್ ಅವರು ಕೂಡ ಕೆಲವು ಮಂಡನೆಯನ್ನು ಮಾಡಿದರು, ಕ್ಯಾಬಿನೆಟಲ್ಲಿ ಚರ್ಚೆ ಆಯಿತು. I think ಅವರೆಲ್ಲ ಅವರವ್ರ ಇಲಾಖೆನ ನೋಡಿ ಸರಿ ಮಾಡ್ತಾರೆ.
ಕುಂಬ್ರಬೈಲು ಸ್ಕೂಲ್ಗೆ ಸ್ಕೂಲ್ ಮಕ್ಕಳು ನಾಲ್ಕು ಕಿಲೋಮೀಟರ್ ಡೈಲಿ ನಡ್ಕೊಂಡ್ ಬರ್ತಾ ಇದ್ದಾರೆ ಒಂದನೇ ತರಗತಿ.
ಐದನೇ ತರಗತಿವರೆಗೂ ಮಕ್ಕಳು ಮೇಲ್ಸುಂಕದಿಂದ ಬಸ್ ವ್ಯವಸ್ಥೆ ಇಲ್ಲ ಸರ್. ಅಲ್ಲಿನ ಮಕ್ಕಳು
ನಮ್ಮ ಈಗಲೇ ಇವತ್ತೇ ಅಟೆಂಡ್ ಮಾಡ್ತೀನಿ. ಯಾ ಯಾವ ಊರಂದ್ರಿ?
ಕುಮ್ರಿಬೈಲ್ ಮೇಲ್ಸುಂಕ.
ಕುಮ್ರಿಬಾಯಿ. ಓಕೆ, ಮೇಲ್ಸುಂಕ ಯಾರಿದ್ದಾರೆ? ಓಕೆ, ಬರ್ಕೊಳ್ಳಿ. ನನಗೆ ಅಲ್ಲಿ ಹೋಗೋಷ್ಟಿಗೆ ನನಗೆ ಹೇಳ್ಬೇಕು ಏನದು ಪ್ರಾಬ್ಲಮ್ ಅಂತ. ಬಿ ಒ ನಾನು ಹೇಳ್ತೀನಿ, ಓಕೆನಾ?
ಹಾಗೆ ಸರ್, ಬಾಗಲಕೋಟೆ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಿರ್ಮಿಸಿರುವಂತ ಸರ್ಕಾರಿ ಸ್ಕೂಲ್ನು ನಿರ್ಮಿಸಿದ್ದಾರೆ. ಆದರೆ ಸರ್ ಅಲ್ಲಿನ ಏನು ಅಭಿವೃದ್ಧಿ ನಿಗಮದವರು ಸ್ಕೂಲ್ ನಿರ್ಮಿಸಿದ್ರು ಕೂಡ ಸರ್ಕಾರಿ ಶಿಕ್ಷಣ ಇಲಾಖೆಗೆ ಹಸ್ತಾಂತರಿಸಿಲ್ಲ.
ಮೋಸ್ಟ್ಲಿ ಅದೇನು ಇನ್ಕಂಪ್ಲೀಟ್ ಆಗಿದ್ದು. ಸಿ, ಏನಾಗುತ್ತೆ ಏನಾಗುತ್ತೆ ಇದೊಂದು ಬಿಲ್ಡಿಂಗ್ ಇದೆ ಅಂದರೆ ಹಸ್ತಾಂತರಿಸ್ಬೇಕು ಬೇರೆಯವರಿಗೆ ಜವಾಬ್ದಾರಿಗೆ.
ಇದು ಕಂಪ್ಲೀಟ್ ಆಗಿದೆ,
ಅದನ್ನು ಇಲಾಖೆಯವ್ರು ಮಾಡಬೇಕು. ಏನಾದ್ರು ತೊಂದರೆ ಇದ್ದರೆ ಮಾಡಿಲ್ವೋ ಅದನ್ನು ನೋಡಬೇಕಾಗುತ್ತಮ್ಮ. ಇದೆಲ್ಲ ಏನೇನು ಇಂಡಿವಿಜುವಲ್ ಇಂಡಿವಿಜುವಲ್ ಕೇಸಸ್. ನಲ್ವತ್ತಾರು ಸಾವಿರ ಶಾಲೆ ಇದೆ. ನೀವು ಪ್ರಶ್ನೆ ನನಗೆ ಅದ ಅಲ್ಲ, ಅದು ಚೆಕ್ ಮಾಡೋಣ.
ಅದೇ ಪೂರ್ಣಗೊಂಡಿದ್ರು ಕೂಡ ಅಂದ್ರೆ ಇಲಾಖೆ.
ಪೂರ್ಣಗೊಂಡಿದ್ರೆ ಅದು ಸಾರ್ವಜನಿಕರ ಹಣ ಈಗಾಗಲೇ ಖರ್ಚು ಮಾಡಿದ್ದೀವಿ, ಸಾರ್ವಜನಿಕರಿಗೆ ಅದು ಕೆಲಸಕ್ಕೆ ಬರಬೇಕಾಗತ್ತೆ.
ಸರ್, ಬೆಳಗಾವಿಯಲ್ಲಿ ಕನ್ನಡಿಗರ ಮೇಲೆ ಹಲ್ಲೆ ಆಗ್ತಾ ಇದೆ ಮತ್ತು ಬಂದ್ ಎಲ್ಲ.
ಓಕೆ, ಹಾಂ, ನಾನು ಅದನ್ನು ಖಂಡನೆ ಮಾಡಬೇಕು. ಹೋರಾಟಗಾರರು ಅವ್ರ ಪರವಾಗಿ ಅವರು ಏನು ಹೋರಾಟ ಮಾಡ್ತಾರೆ ಅವ್ರ ವ್ಯಾಪ್ತಿಗೆ, ಆದರೆ ಕಾನೂನು ಮುಂದೆ ಬರಬೇಕು. ಕರ್ನಾಟಕದಲ್ಲಿ ಕನ್ನಡ ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಸರ್ಕಾರ ಇರುತ್ತೆ. ಅದಕ್ಕೆ ಯಾವುದೇ ಥರದ ಹೆದರಿಕೆ, ಕೆಲವರು ಪುಂಡಾಟಿಕೆ ಮಾಡ್ತಕ್ಕಂಥದ್ದು ಕೆಲಸವನ್ನು ಅವಾಗ ಅವಾಗ ಶಾಂತಿಯನ್ನು ಕೆಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಾವೇನು ಹೆದರೋದಕ್ಕೆ ಹೋಗೋದಿಲ್ಲ. ಕಾನೂನನ್ನ ಮುಂದೆ ತಂದ್ಬಿಟ್ಟು ಇಡಬೇಕು.
ಸರ್, ಈಗ ಬಂದ್ ಬೇರೆ ಕರೆ ಕೊಟ್ಟಿದ್ದಾರೆ, ಬಂದ್ ಬೇರೆ ಕರೆ ಕೊಟ್ಟಿದ್ದಾರೆ
ನೀವು ದ್ವಿಭಾಷಾ ಸೂತ್ರದ ಬಗ್ಗೆ ಹೇಳಿದ್ರಿ ಸರ್, ತ್ರಿಭಾಷಾ ಸೂತ್ರದ ಬಗ್ಗೆ ಹೇಳಿದ್ರಿ.
ಹಾಂ,
ಬಟ್ ಈಗ ರಾಜ್ಯಾದ್ಯಂತ ಏನು ಕುತೂಹಲ ಅಂದ್ರೆ, ದ್ವಿಭಾಷಾ ಸೂತ್ರ ಅಪ್ಲೈ ಮಾಡಿದ್ರೆ ಹಿಂದಿ ಯಾಕೆ ಕಲಿಬೇಕು ನಾವು? ತಮಿಳ್ನಾಡು ಮಾದರಿಯಲ್ಲಿ ಹಿಂದಿನ ಯಾಕೆ ಕೈ ಬಿಡಬಾರ್ದು ಕರ್ನಾಟಕದಲ್ಲಿ?
ನೋಡೋಣ ಅದೆಲ್ಲ. See, these are all technical. As a minister ಒಂದೇ ಸತಿ ಓವರ್ ನೈಟ್ ನಾನು ಹೇಳೋದು ತಪ್ಪಾಗುತ್ತೆ. ಬೇಡಿಕೆಗಳೇನಿದ್ದಾವೆ ಮತ್ತು ಕೆಲವು ಮೊನ್ನೆ ಹೊರಗಡೆ ಮಕ್ಕಳು ಒಂದೇ ಸತಿಗೆ ಟ್ರಾನ್ಸ್ಫರ್ ಆಗಿ ಬಂದುಬಿಡ್ತಾರೆ ಎಂಟನೇ ಕ್ಲಾಸಲ್ಲಿ. ಕನ್ನಡ ಅವ್ರ ಲೈಫಲ್ಲೇ ಓದಿರಲ್ಲ. ಇಲ್ಲಿ ಬಂದು ನಾವು ಕನ್ನಡ ಕಂಪಲ್ಸರಿ ಮಾಡಿದಾಗ ತೊಂದರೆ ಆಗ್ತಾಯಿದೆ ಅವರಿಗೆ. ಕನ್ನಡ ಕಂಪಲ್ಸರಿ, ಬಟ್ ಆ ಕಲಿತಕ್ಕಂಥ ವ್ಯವಸ್ಥೆನ ಕೊಡಬೇಕಂತ. See, these are all technical. So ನಾನು ಅದನ್ನು ನಮ್ಮ ಡಿಪಾರ್ಟ್ಮೆಂಟೇ ಇದೆ, ಅವ್ರಿಗೆ ಹೇಳ್ಬಿಟ್ಟು ಇಂಥ ವಿಚಾರಗಳನ್ನು. ಆಮೇಲೆ ಇದು ಸೆನ್ಸಿಟಿವ್, ಕನ್ನಡನ ಸೆನ್ಸಿಟಿವ್. ಆದರೆ ಒಂದು ಹೇಳ್ತೀನಿ, ಎಷ್ಟೇ ಸೆನ್ಸಿಟಿವ್ ಇದ್ರೂ ಕನ್ನಡವನ್ನು ಮೈಗೂಡಿಸಿ ಮಾತಾಡ್ತಕ್ಕಂಥದ್ದು ಮುಂದಿಟ್ಕೊಂಡೇ ನಾವು ತೀರ್ಮಾನಗಳನ್ನು ತೊಗೊಳ್ತೀವಿ. ಅದನ್ನು ಮಾತ್ರ ಹೀಗೆ ಮಾಡೋದಿಲ್ಲ. ಬೇರೆ ಭಾಷೆಗೆ ನಾವು ಅಗರ್ವ ಕೊಡೋದಲ್ಲ, ಕಲಿಬೇಕು ಎಲ್ಲ ಭಾಷೆನೂ, ಆದರೆ ಕನ್ನಡವನ್ನು ಮಾತ್ರ ಕಡ್ಡಾಯ ಮಾಡಲೇಬೇಕು.
ಅಂದ್ರೆ ಪಾಲಿಸಿ ದ್ವಿಭಾಷಾ.
ಅದು ಅದೇ ಪಾಲಿಸಿ ಮಾಡ್ಬೇಕಾದ್ರೆ have to be very careful. ಅದನ್ನು ಮಾಡ್ತಾರೆ. ಈಗ ಎಸ್ ಸಿ ಟಿ ಇದೆಲ್ಲ ಬರೋದ್ರಿಂದ, ಎಸ್ ಸಿ ಪಿ ಇದೆಲ್ಲ ಬರೋದ್ರಿಂದ ನೋಡ್ಕೊಂಡು ಮಾಡ್ತೀವಿ.
ಸರ್. ಈಗ ಇಪ್ಪತ್ತೆರಡಕ್ಕೆ ಬಂದ್ ಕರೆ ಕರೆ ಕೊಟ್ಟಿದ್ದಾರೆ ಸರ್.
ಒಳ್ಳೆ ಒಳ್ಳೆ ಎಜುಕೇಷನ್ ಮಾಡಿದ್ದಾರೆ. ಬಟ್ ನಮ್ಮ ಇಲಾಖೆಗೆಲ್ಲ ಏನು ತೊಂದರೆ ಏನು ಮಾಡೋದಿಲ್ಲ. ಈ ಇದೆಲ್ಲ ಬೇಸಿಕ್ ನೀಡ್ಸ್ ನೀಡ್ಸು, ಎಕ್ಸಾಮ್ಸು ಇದೆಲ್ಲ. ಮಕ್ಕಳು ಏನೋ ತಲೆ ಹೆದರ್ಕೊಂಡು ಹೋಗೋದೇನು ಬೇಡ.
ಬಸ್ ಗೀಸ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಮಕ್ಕಳಿಗೆ ತೊಂದರೆ ಆಗಲ್ವಾ?
ಹಾಂ ಹಾಂ
ಮಕ್ಕಳಿಗೆ ತೊಂದರೆ ಆಗಲ್ವಾ?
ಬಸ್ ಎಲ್ಲ.
ಇಲ್ಲ, ನೋಡೋಣ. ಅದನ್ನು ನಾನು ಮಾನ್ಯ ಮಂತ್ರಿಗಳಿಗೆ ಮತ್ತು ಲಾ ಆ್ಯಂಡ್ ಆರ್ಡರ್ ಇದರಲ್ಲೆಲ್ಲ ಇರ್ತದೆ. ಯಾಕೆಂದರೆ ನಮ್ಮ ಇಲಾಖೆಗೆ ಕಂಪ್ಲೀಟಾಗಿ ಡಿ ಸಿ, ಸಿ ಇ ಒ ಮತ್ತು ಪೊಲೀಸು ಅವ್ರಿಗೆ ಕಂಪ್ಲೀಟ್ ಹ್ಯಾಂಡ್ ಓವರ್ ಮಾಡಿದ್ದೀವಿ. ನೀವು ರಕ್ಷಣೆಯಿಂದ ಸುರಕ್ಷತೆಯಿಂದ ನೀವು ಎಕ್ಸಾಮಿನೇಷನ್ ಮಾಡೋದಕ್ಕೆ ಎಲ್ಲ ಥರದ ಕ್ರಮಗಳನ್ನು ತಗೊಳ್ಬೇಕಾಗತ್ತೆ.
ಸ್ವಾಭಾವಿಕವಾಗಿ ಪಾಲಕರು ಆತಂಕ.
ಆಗ್ತಾರೆ.
ಇಲ್ಲ ಇಲ್ಲ, ಅದು ಏನಾಗ್ತದೆ, ನಾನು ಮಾಧ್ಯಮದಲ್ಲೂ ಹೇಳ್ತೀನಿ ಸ್ವಲ್ಪ ಇದ್ರ ಬಗ್ಗೆ. ನಾನು ಹೋರಾಟಗಾರರಿಗೂ ಅಷ್ಟೇ, ಇಂಥ ಸಂದರ್ಭದಲ್ಲಿ ಸಾರ್ವಜನಿಕರ ಜನರಲ್ಲಾಗಿ ಅವ್ರಿಗೆ ತೊಂದರೆ ಆಗೋದು ಬೇಡ ಅಂತೇಳಿ ನಾನು ಮನವಿ ಮಾಡ್ತೀನಿ. ಸಂಚಾರ ಇರ್ಬೋದು, ಯಾವುದೇ ಇರ್ಬೋದು, ಎಕ್ಸಾಮ್ ಬರೀತಾರಲ್ಲ, ನಾ ಎಕ್ಸಾಮ್ ನಿಲ್ಸೋಕ್ಕಾಗಲ್ವೇ, ಅವರಿಗೆಲ್ಲ ತೊಂದರೆ ಆಗೋದು ಬೇಡ ಅಂತೇಳಿ. ಓಕೆ, ಹಾಂ,
ಡಿ ಕೆ she ಅವರು ಬಿಜೆಪಿಗೆ ಹೋಗೋದು, D K she
ನಾನು ಕಾರ್ ಕಾರ್ ಖರ್ಗೆ ನಿಮ್ಮ ರಾಜ್ ರಾಜಣ್ಣವರು, ಡಿ ಕೆ ಶಿವಕುಮಾರ್ ಅವರು ಇದ್ರ ಬಗ್ಗೆ ಎಲ್ಲ ನಾನು ಚರ್ಚೆ ಮಾಡೋದಕ್ಕೆ ಖರ್ಗೆ ಅವರು ಬಾಯಿ ಮುಚ್ಕೊಂಡು ಕುತ್ಕೋ ಅಂತ ಹೇಳಿದ್ದಾರೆ ನನಗಂತೂ.
ಸರ್ ಸರ್ ಅವರು ಅವ್ರು ಕುಂಭಮೇಳಕ್ಕೆ ಹೋದ್ಮೇಲೆ ತುಂಬಾ ಚರ್ಚೆ ಆಯ್ತು.
ನಾನು ಪ್ರಾಮಾಣಿಕವಾಗಿ ಆ ಕೆಲಸ ಮಾಡ್ತೀನಿ. ನೀವು ನೂರು ಸತಿ ಕೇಳಿದ್ರೂ ಮಧು ಬಂಗಾರಪ್ಪ ಬಾಯಿ ಮುಚ್ಕೊಂಡೇ ಇರ್ತಾನೆ.
ಅಲ್ಲ ಸರ್, ಕುಂಭ ಅವ್ರು ಕುಂಭಮೇಳಕ್ಕೆ ಹೋದ್ರೆ ತುಂಬಾ ಚರ್ಚೆ ಶುರು ಆಯ್ತು ಸರ್. ಅವರು
ಹಾಂ,
ಕುಂಭಮೇಳಕ್ಕೆ ಹೋಗಿದ್ದು ಮತ್ತೆ ನಿನ್ನೆ ಕೂಡ ಒಂದು ಧಾರ್ಮಿಕ
ಕುಂಭಮೇಳಕ್ಕೆ ಹೋದ್ಮೇಲೆ ಡಿ ಕೆ she ಅವರು.
Tamil Nadu ಕೊಯಮತ್ತೂರಲ್ಲಿ.
ನಾನು ಏನಂದೆ ನಿಮಗೆ, ಎನಿಥಿಂಗ್ ಪೊಲಿಟಿಕಲ್ಲು ಅಬೌಟ್ ನಮ್ಮ ಮನೆದು ನೀವು ಎಷ್ಟೇ ತಿಪ್ಪರ್ಲಾಗ ಹೊಡೆದ್ರೂ.